ಜೋಯಿಡಾ ತಾಲೂಕಿನ ಉಸೋಡ ಗ್ರಾಮದಲ್ಲಿ ಮನೆಯ ಮೇಲೆ ಮರ ಬಿದ್ದು ಹಾನಿ, 5 ತಿಂಗಳಾದರೂ ದೊರೆಯದ ಪರಿಹಾರ, ಸಂಕಷ್ಟದಲ್ಲಿ ವೃದ್ಧ ದಂಪತಿಗಳು. ಜೋಯಿಡಾ ತಾಲೂಕಿನ ಸಿಂಗರಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಉಸೋಡ ಎಂಬಲ್ಲಿ ಸುತ್ತಲೂ ಆವರಿಸಿರುವ ದಟ್ಟ ಕಾಡಿನ ಮಧ್ಯೆ ಇರುವ ವೃದ್ಧ ದಂಪತಿಗಳ ಪುಟ್ಟ ಮನೆಯ ಮೇಲೆ ಕಳೆದ 5 ತಿಂಗಳ ಹಿಂದೆ ಮರವೊಂದು ಬಿದ್ದು ಮನೆಗೆ ಸಂಪೂರ್ಣ ಹಾನಿಯಾಗಿ ಸರಕಾರದ ಪರಿಹಾರಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ವೃದ್ಧ ದಂಪತಿಗಳ ಕರುಣಾಜನಕ ವರದಿ ಇದು. ಅವರು ಅತಿ ಬಡವರು. ಬದುಕಿಗಾಗಿ ಮುಂಭಾಗದಲ್ಲಿ ಅಲ್ಪ ಸ್ವಲ್ಪ ಕೃಷಿಯನ್ನೇ ನಂಬಿ ಅಲ್ಪ ಸ್ವಲ್ಪ ಕೃಷಿಯ ಜೊತೆ ಬದುಕು ಕಟ್ಟಿಕೊಂಡವರು. ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದಾರೆ. ಗಂಡು ಮಕ್ಕಳಿಬ್ಬರು ಗೌಂಡಿ ಕೆಲಸ ಮಾಡುವುದಕ್ಕಾಗಿ ತನ್ನ ಮಡದಿ ಮಕ್ಕಳ ಜೊತೆ ದೂರದಲ್ಲಿದ್ದಾರೆ. ಹಾಗಾಗಿ ಇಲ್ಲಿರುವವರು ಹತ್ತಿರ ಹತ್ತಿರ 75 ದಾಟಿದ ವೃದ್ಧ ದಂಪತಿಗಳಾದ ರುಕ್ಮಿಣಿ ಸಟ್ಟು ಡೂರೆ ಮತ್ತು ಅವರ ಪತಿ ಸಟ್ಟು ಡೂರೆ. ಆದರೂ ಸ್ವಾಭಿಮಾನದ ಜೀವನ ನಡೆಸುತ್ತಾ ಬಂದಿದ್ದಾರೆ. ಆದರೇನು, ಜುಲೈ 26ರಂದು ಸುರಿದ ಭೀಕರ ಗಾಳಿ ಮಳೆಗೆ ಮನೆಯ ಮೇಲೆ ಮರವೊಂದು ಬಿದ್ದು ಮನೆಗೆ ಬಹಳಷ್ಟು ಹಾನಿಯಾಗಿದೆ. ಅದೃಷ್ಟವಶಾತ್ ವೃದ್ಧ ದಂಪತಿಗಳಿಗೆ ಯಾವುದೇ ಅಪಾಯ ಆಗದೇ ಇದ್ದರೂ ಮನೆಗೆ ಮಾತ್ರ ಹಾನಿಯಾಗಿದೆ. ಮನೆಯ ಮೇಲ್ಚಾವಣಿ ಸಂಪೂರ್ಣ ಮುರಿದು ಬಿದ್ದಿದ್ದು, ಮಳೆ ನೀರು ಸೋರದಂತೆ ಪ್ಲಾಸ್ಟಿಕ್ ಹೊದಿಕೆಯನ್ನು ಹಾಸಿಕೊಂಡಿದ್ದಾರೆ. ಆದರೆ ಮನೆಯ ಮೇಲೆ ಬಿದ್ದಿರುವ ಮರವನ್ನು ಮಾತ್ರ ಇನ್ನೂ ತೆರವುಗೊಳಿಸಿಲ್ಲ. ಮನೆಯ ಮೇಲೆ ಮರ ಬಿದ್ದ ಹಿನ್ನೆಲೆಯಲ್ಲಿ ಮೊದಲೇ ಮಣ್ಣಿನ ಗೋಡೆಯಾಗಿರುವುದರಿಂದ ಗೋಡೆ ಬಿರುಕು ಬಿಟ್ಟಿದೆ. ಮರ ಬಿದ್ದಾಗಿನಿಂದ ವಿದ್ಯುತ್ ಮೀಟರ್ ಬೋರ್ಡ್ ಕೂಡ ಕೆಟ್ಟು ಹೋಗಿದ್ದು, ಆ ದಿನದಿಂದ ಈವರೆಗೆ ವಿದ್ಯುತ್ ಪೂರೈಕೆಯಾಗದೆ ಚಿಮಿಣಿ ದೀಪದಲ್ಲಿ ದಿನ ಕಳೆಯಬೇಕಾದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ವೃದ್ಧ ದಂಪತಿಗಳಿದ್ದಾರೆ. ಪರಿಹಾರಕ್ಕಾಗಿ ಸಿಂಗರಗಾಂವ್ ಗ್ರಾಮ ಪಂಚಾಯಿತಿಗೆ ಹಾಗೂ ತಾಲೂಕಾಡಳಿತಕ್ಕೆ ಮನವಿಯನ್ನು ಮಾಡಿದ್ದರು. ಮನವಿಗೆ ಅನುಗುಣವಾಗಿ ಪರಿಶೀಲನೆಗೆ ಅಧಿಕಾರಿಗಳು ಬಂದಿದ್ದ ಸಮಯದಲ್ಲಿ ಸಟ್ಟುಡೂರೆ ಅವರು ಅನಾರೋಗ್ಯದ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಮನಗಂಡು ಈ ಮನೆಯಲ್ಲಿ ಯಾರೂ ವಾಸವಿರುವುದಿಲ್ಲ ಎಂದು ವರದಿ ಮಾಡಿಕೊಂಡು ಹೋಗಿರುವುದರಿಂದ ನಮಗಿನ್ನೂ ಪರಿಹಾರ ಬಂದಿಲ್ಲ ಎಂಬ ವಾದ ರುಕ್ಮಿಣಿ ಸಟ್ಟು ಡುರೆಯವರದ್ದಾಗಿದೆ. ಒಂದು ಕಡೆ ಮನೆಗೆ ಬಿದ್ದಿರುವ ಮರವನ್ನು ಇನ್ನೂ ತೆರವುಗೊಳಿಸಲಾಗಿಲ್ಲ. ಮರ ಬಿದ್ದು ಹಾನಿಯಾಗಿರುವ ಮೇಲ್ಛಾವಣಿಯನ್ನು ದುರಸ್ತಿ ಮಾಡಲಾಗಿಲ್ಲ. ವಿದ್ಯುತ್ ಮೀಟರ್ ಬೋರ್ಡಿಗೆ ಹಾನಿಯಾಗಿರುವುದರಿಂದ ವಿದ್ಯುತ್ ಪೂರೈಕೆಯಾಗದೆ ಕತ್ತಲಲ್ಲೇ ದಿನದೂಡಬೇಕಾದ ಪರಿಸ್ಥಿತಿಯಲ್ಲಿ ಈ ವೃದ್ಧ ದಂಪತಿಗಳ ಕುಟುಂಬವಿದೆ. ಆದ್ದರಿಂದ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರು ಮತ್ತು ತಾಲೂಕಾಡಳಿತ ಈ ವೃದ್ಧ ದಂಪತಿಗಳ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವುದರ ಜೊತೆಗೆ ಗ್ರಾಮ ಪಂಚಾಯತ್ ವತಿಯಿಂದ ವಿಶೇಷ ಮುತುವರ್ಜಿಯನ್ನು ವಹಿಸಿ ಆಶ್ರಯ ಮನೆ ನೀಡುವ ನಿಟ್ಟಿನಲ್ಲಿ ಮುಂದಾಗಬೇಕಾಗಿದೆ. ನಿಮ್ಮ ಹೆಸರು?
रुक्मिणी सट्टू डुरे.
ನಿಮ್ಮ ಮನೆಯವ್ರದ್ದು?
सांगा तुम्ही. सट्टू धोंडीबा डुरे. सट्टू धोंडीबा डुरे.
ಹಾಂ ಹಾಂ ಏನಾಯಿತು ಸಮಸ್ಯೆ?
ಗಿಡ ಬಿದ್ದಾಯ್ತು ಅಪ್ಪ ಸರ್.
ಎಷ್ಟು ಸಮಯ ಆಯಿತು?
तर ते उत्तर कळेना.
ಮರಾಠಿಯಲ್ಲಿ ಮಾತಾಡಿ ಅಮ್ಮ.
हा हा हेच आम्हाला घरात राहू भीती पडते बाबा जीवा.
2-3 महिने झाले.
ಹಾಂ ಹಾಂ
कवा मोडून पडेल काय की म्हणून भीती वाटते आम्हाला.
ನೀವು ಪಂಚಾಯತ್ನವ್ರಿಗೆ ಹೇಳಿಲ್ವಾ?
हा, सांगलेलं. PDO सगळं सांगून झालंय.
ಅವ್ರೇನಂದ್ರು?
PDO तहसीलदाराकडे द्या म्हणून सांगला.
ತಹಶೀಲ್ದಾರಿಗೆ ಕೊಟ್ರಿ?
कोटीत बापा.
ಕೊಟ್ಟು ಏನಾಯಿತು? ಮರಾಠಿಯಲ್ಲೇ ಮಾತಾಡಿ.
हा हा, दिले बाबा त्यांच्याकडे. मग ते एक आम्ही ह्याला दवाखान्यात घेऊन गेलो बघा. त्या दिवशी आम्ही इकडे नव्हतो. मग दुसऱ्या लोकांनी सांगल्याने इथं कोण राहत नाही त्यांनी आणि गावात त्यांच्या लेकाचं मुलग्याचं घर आहे तिकडे गावात, त्या घरात जाऊन
ತಹಶೀಲ್ದಾರ್ ಆಫೀಸ್ನಿಂದ ಕಂದಾಯ ನಿರೀಕ್ಷಕರು ಬಂದಿದ್ದಾರೆ. ಇಲ್ಲಿ ಬಂದಂಥ ಟೈಮಲ್ಲಿ ನಿಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ, ನಿಮ್ಮ ಮನೆಯವ್ರಿಗೆ ಆರಾಮಿರಲಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಿ.
होय बाबा.
ಆದರೆ ಯಾರೋ ಅವರು ಈ ಮನೆಯಲ್ಲಿ ಇರುವುದೇ ಇಲ್ಲ ಅಂತ ಹೇಳಿದ್ದಾರೆ. ಅದರ ಮೇಲೆ ಅವರು ವರದಿ ಕರೆಸಿ ನಿಮಗೆ ಏನು ಪರಿಹಾರ ಬರದಂಗೆ ಮಾಡಿದ್ದಾರೆ.
हा.
ಈಗ ನಿಮ್ಗೆ ಏನಾಗಬೇಕು?
आता तुम्ही काय म्हणता?
मीटर गेला बघा.
मीटर एक झाला, मोटर गेली.
ಕರೆಂಟ್ ಇಲ್ವಾ ಈಗ?
हाय की, आता करंट चालू नाही. हे सगळं पडलं ना, मीटर फुटला, मीटर हाळ झाला.
मीटर गेलाय.
ಹಾಂ.
हे झाड पडला.
KEBಗೆ ಹೇಳಿಲ್ವಾ?
नंतर येतो हे बघा, नंतर सांगतो. हे काय ते नुकसान काढूच पाहिजे ना आधी. काढताना खूप नुकसान होणार बघा. आता गिडा काढू झाडा.
ನಿಮ್ಗೆ ಎಷ್ಟು ಜನ ಮಕ್ಕಳು?
हुडगे पोरगे. पोरगे 2-3 आहेत तिकडे दांडेली राहतात.
ಏನು ಮಾಡ್ತಾರೆ ಅವರು?
गौंडी ಕೆಲಸ. हा, गौंडी काम करतात.
ನೀವಿಬ್ಬರೇ ಇರೋದು ಇಲ್ಲಿ?
होय, आम्ही दोघंच राहतो इथे हिला ಹೊಲಾकडे.
ಇಲ್ಲಿಗೆ ಹೆಸರೇನು?
रुक्मिणी
ಅಲ್ಲ, ಇಲ್ಲಿಗೆ ಊರಿಗೆ ಹೆಸರು?
उसोडा. उसोडा.
ಉಸೋಡ ಗ್ರಾಮದಲ್ಲಿ ಈ ಇಬ್ಬರು ವಯೋವೃದ್ಧರು ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ತೀವ್ರವಾದಂತಹ ಗಾಳಿ ಮಳೆಗೆ ಇವರ ಮನೆಯ ಮೇಲ್ಗಡೆ ಮರ ಬಿದ್ದಿದೆ. ಆ ಮರ ಬಿದ್ದ ನಂತರ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ. ಈಗ ನೋಡಿ, ಇಲ್ಲಿ ನೀವು ಗಮನಿಸಬಹುದು, ಮನೆ ಮೇಲ್ಛಾವಣಿ ಹೋಗಿರುವಂಥದ್ದು. ಅದಕ್ಕೆ ಮಳೆ ನೀರು ಒಳಗೆ ಬರದಂತೆ ಪ್ಲ್ಯಾಸ್ಟಿಕ್ ಹೊದಿಕೆಯನ್ನು ಹೊದಿಸಿರುವಂಥದ್ದನ್ನು ನಾವು ಗಮನಿಸಬಹುದು. ಪರಿಹಾರಕ್ಕಾಗಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ, ತಾಲೂಕಾಡಳಿತಕ್ಕೆ ಮನವಿಯನ್ನು ಮಾಡಿದರೂ ಕೂಡ ಈ ವಯೋವೃದ್ಧರ ಮನವಿಗೆ ಈವರೆಗೆ ಯಾವುದೇ ರೀತಿಯ ಫಲಶ್ರುತಿ ಅಥವಾ ಯಾವುದೇ ರೀತಿಯ ಪರಿಹಾರ ದೊರೆಯದಿರುವಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯವರು ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿ ಈ ರೀತಿಯ ವಯೋವೃದ್ಧರಿಗೆ ಒಂದು ನೆರಳಾಗುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ಚುನಾವಣೆಯ ಸಂದರ್ಭದಲ್ಲಿ ಮತಗಳನ್ನು ಪಡೆದು ಅವರೆಲ್ಲರೂ ಕೊಡುವಂತಹ ಮತಗಳ ಮೂಲಕ ಆರಿಸಿ ಬಂದು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರವನ್ನು ಅನುಭವಿಸುತ್ತಿರುವಂತಹ ಗ್ರಾಮ ಪಂಚಾಯಿತಿಯ ಎಲ್ಲ ಪ್ರತಿನಿಧಿಗಳು ಈ ವಯೋವೃದ್ಧರ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಬೇಕು, ತಾಲೂಕಾಡಳಿತದ ಕಣ್ಣು ತೆರೆಯುವಂತಹ ಕೆಲಸವನ್ನು ಮಾಡಬೇಕು ಎನ್ನುವಂತಹ ವಿನಮ್ರವಾದಂತಹ ವಿನಂತಿಯ ಜೊತೆಗೆ, ಸದಾ ಕಣ್ಣೀರಿನಲ್ಲಿ ದಿನವನ್ನು ಕಳೀತಾ ಇರುವಂತಹ ಈ ವಯೋವೃದ್ಧರ, ಹಿರಿಯ ನಾಗರಿಕರ ಕಣ್ಣೀರನ್ನು ಒರೆಸುವಂತಹ ಕಾರ್ಯವನ್ನು ಇನ್ನಾದರೂ ಸಿಂಗರಗಾಂವ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಸೇರಿ ನಿಮ್ಮದೇ ತಂದೆ ತಾಯಿ ಎನ್ನುವಂತಹ ಗೌರವವನ್ನು ಇಟ್ಕೊಂಡು ಅವರ ಸಂಕಷ್ಟಕ್ಕೆ ಸಮಯೋಚಿತವಾದಂತಹ ಸ್ಪಂದನೆಯನ್ನು ನೀಡಿ ಅವರ ಕಣ್ಣೀರನ್ನು ಒರೆಸುವಂತಹ ಕಾರ್ಯದಲ್ಲಿ ಮಗ್ನರಾಗಬೇಕು ಎನ್ನುವ ವಿನಮ್ರವಾದ ವಿನಂತಿಯೊಂದಿಗೆ.